ದಕ್ಷಿಣ Kannada ಪದೇ ಪದೇ ಗಲಭೆ ಮತ್ತು ಹೇಳಿಕೆ ಬರುವಂತ ರೀತಿಯಲ್ಲಿ Congress ಪಕ್ಷ ಆಡಳಿತ ಬಂದ ಮೇಲೆ ಈ ರೀತಿ ಘಟನೆ ನಡೀತಾ ಇದೆ. ಯಾವುದು ಕೂಡ ನಾವು Congress ಮುಖಂಡರುಗಳು ಯಾವುದು ಕೂಡ ಪಕ್ಷದ ನಾಯಕರ ಹತ್ರ ಏನು ಬೇಡಿಕೆ ಇಟ್ಟರು ಕೂಡ ಅದು ಯಾವುದು ಕೂಡ ಸರಿಯಾದ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಹೇಳಿಕೊಂಡು ನಿನ್ನೆ ನಡೆದಂತಹ ರೆಹಮಾನ್ ಹತ್ಯೆಯಲ್ಲಿ ಸಾರ್ವಜನಿಕವಾಗಿ ಇಡೀ ಸಮಾಜವೇ ಆಕ್ರೋಶಗೊಂಡಿದೆ. ಆ ಕಾರಣದಿಂದ ನಮ್ಮ ನಾಯಕರುಗಳನ್ನು ಅವರು ತರಾಟೆ ತಗೊಂಡಿದ್ದಾರೆ, ಪಕ್ಷದ ಕಾರ್ಯಕರ್ತರು, ಮತದಾರರು. ಆ ಕಾರಣದಿಂದ ಎಲ್ಲರೂ ಕೂಡ ಪಕ್ಷಕ್ಕೆ ರಾಜೀನಾಮೆ ಕೊಡುವಂತ ನಿರ್ಧಾರ ಕೂಡ ನಾವು ಮಾಡಿದ್ದೇವೆ. ಆ ಕಾರಣದಿಂದ ನಾನು ನಿನ್ನೆ ಕೂಡ ಜಿಲ್ಲಾ ಉಪಾಧ್ಯಕ್ಷರಾಗಿ Congress ಪಕ್ಷಕ್ಕೆ ರಿಸೈನ್ ಕೊಟ್ಟಿದ್ದೇನೆ. ಇವತ್ತು ಕೂಡ ಎಲ್ಲರೂ ಕೂಡ ಸೇರಿಕೊಂಡು ಸಾಮೂಹಿಕವಾಗಿ ಪಕ್ಷದ ಯಾರ್ಯಾರು ಸ್ಥಾನಮಾನದಲ್ಲಿದ್ದಾರೆ ಅವರೆಲ್ಲ ಆ ಪಕ್ಷದ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಂತ ನಿರ್ಧಾರಕ್ಕೆ ಇವತ್ತು ಬಂದಿದ್ರು. ಆ ಕಾರಣದಿಂದ ಇವತ್ತೇನಾಗಿದೆ ಅಂದ್ರೆ ಎಲ್ಲರೂ ಕೂಡ ತಾಳ್ಮೆಯಿಂದ ಕಾಯ್ತಾ ಇದ್ದರು, ಯಾವ ರೀತಿ ಮುಖಂಡರು ಮಾತಾಡ್ತಾರೆ ಅಂತ ಹೇಳಿಕೊಂಡು. ಏನಾಯ್ತು ಅಂತ ಹೇಳಿ ಸ್ವಲ್ಪ ಅವರು ಮಾತು ಸ್ವಲ್ಪ ಜಾಸ್ತಿ ಆದ ಕಾರಣದಿಂದ ಅವರು ಮಾತಾಡಿ ಮಾತಾಡಿ ಬಂದು ಒಂದು ನಮ್ಮ ಮುಖ್ಯಮಂತ್ರಿ ಅವರು ಈ ರೀತಿ ಹೇಳಿದ್ದಾರೆ, ಆ ಒಂದು ಅವರು ಸಮಯ ಕೇಳಿದ್ದಾರೆ ಅಂತ ಹೇಳುವ ಒಂದು ಇದ್ರಲ್ಲಿ ಈ ಸೇರಿದಂತ ಜನರು ಅದು ತಪ್ಪು ಕಲ್ಪನೆ ಮಾಡಿದ್ರು. ಅವರು ಹೇಳಿಕೆ ಹೋದದ್ದು ಸಿ ಎಂ ಅಷ್ಟು ಕೇಳಿದ್ರು ಕೂಡ ನಾವು ಅದಕ್ಕೆ ಒಪ್ಪಲಿಕ್ಕೆ ತಯಾರಿಲ್ಲ, ನಾವು ರಾಜೀನಾಮೆ ಕೊಟ್ಟೇ ಕೊಡ್ತೇವೆ ಅಂತ ಎಲ್ಲ ನಿರ್ಧಾರವನ್ನು ಅವರು ಮಾಡುವ ಸಮಯದಲ್ಲಿ ಸ್ವಲ್ಪ ಕಾರ್ಯಕರ್ತರು ನಮ್ಮ ಪಕ್ಷದ ಒಳಗೆ ನಾವು ಒಂದು ಸ್ವಲ್ಪ ಇದಾಯಿತು. ಆ ಕಾರಣದಿಂದ ಗೊಂದಲ ಆಗಿದೆ. ಆ ಕಾರಣ ಇವತ್ತು ಸೇರಿದಂತ ಎಲ್ಲ ಪಕ್ಷದ ಕಾರ್ಯಕರ್ತರು ಮತ್ತು ನಾಯಕರುಗಳು ರಾಜೀನಾಮೆ ಪಕ್ಷದ ಉನ್ನತ ಸ್ಥಾನಕ್ಕೆ ಯಾವ್ದಾವ್ದು ಎಲ್ಲ ಸ್ಥಾನಮಾನ ಇದೆ ಅವರೆಲ್ಲ ರಾಜೀನಾಮೆ ಕೊಟ್ಟಿದ್ದಾರೆ. ಎಲ್ಲಿ ತನಕ ಯಾರು ಕೂಡ Congress ಪಕ್ಷಕ್ಕೆ ರಾಜೀನಾಮೆ ಕೊಟ್ಟಿಲ್ಲ. ಪಕ್ಷದಲ್ಲಿರುವಂತಹ ಏನು ಸ್ಥಾನಮಾನ ಇದೆ ಅದಕ್ಕೆಲ್ಲ ರಾಜೀನಾಮೆ ಕೊಟ್ಟಿದ್ದೇವೆ. ನಮ್ಮ ಏನು ಬೇಡಿಕೆಗಳಿದೆ, ಮುಂದಿನ ದಿವಸದಲ್ಲಿ ದಕ್ಷಿಣ ಕನ್ನಡಕ್ಕೆ ಮುಖ್ಯಮಂತ್ರಿಯವರು ಮತ್ತು ಉಪಮುಖ್ಯಮಂತ್ರಿಯವರು ಮತ್ತು ಎಲ್ಲ ನಾಯಕರು ಬಂದು ನಮ್ಮ ಎಲ್ಲ ಬೇಡಿಕೆಗಳಿದೆ. ಈ ಬೇಡಿಕೆ ಬರೀ ಮುಸಲ್ಮಾನರಿಗೋಸ್ಕರ ಅಲ್ಲ, ದಕ್ಷಿಣ Kannada ಇರುವಂತ ಎಲ್ಲ ಸಾರ್ವಜನಿಕಗಾಗಿ ಶಾಂತಿಯುತವಾಗಿ ನಮ್ಮ ಜಿಲ್ಲೆ ಆಗ್ಬೇಕೆಂಬ ಒಂದು ಬೇಡಿಕೆ ನಮ್ಮ ಇದೆ. ಆ ಬೇಡಿಕೆಗೆ ನಾವು ಕಾಯ್ತಾ ಇದ್ದೇವೆ. ಅಷ್ಟು ತನಕ ನಾವೆಲ್ಲರೂ ಕೂಡ ಪಕ್ಷದ ಮುಖಂಡರಾಗಲಿ, ಯಾರು ಈ ಸಭೆಗೆ ಬರಲಿಲ್ಲ ಅವರ ವಿಷಯ ಬೇರೆ, ಸಭೆಗೆ ಬಂದ ಕಾರ್ಯಕರ್ತರೆಲ್ಲರೂ ಕೂಡ ನಾವು ಇನ್ನು ಪಕ್ಷದ ಏನು ಕಾರ್ಯಕ್ರಮ ಇದೆ, ಪಕ್ಷದ ಏನಾದರೂ ಮೀಟಿಂಗ್ ಇದ್ರೂ ಕೂಡ ಯಾರು ಕೂಡ ಹೋಗುವ ಹೋಗುದಿಲ್ಲ ಅಂತ ನಾವು ನಿರ್ಧಾರ ಮಾಡಿದ್ದೇವೆ. ಆ ಕಾರಣದಿಂದ ಮುಂದಿನ ದಿವಸ ಕಾದು ನೋಡುವ, ನಮಗೆ ಶಾಂತಿ ಅಗತ್ಯ ಅಂತ ಹೇಳಿಕೆ.